ಹಲೋ.
ಹಲೋ.
ರೀ, ಹ್ಞೂ ಕಂಪ್ಲೇಂಟಿ ಬಂದಿತ್ತು.
ಓ, ಯಾಕವ?
ಹ್ಞೂ, ಸುಮ್ಮ ಬಂದಿತ್ತು ಕಣ್ರಿ. ಅದೇನೋ ಅಂಗಡಿ ತಗ ಬಂದಿತ್ತಂತಲ್ಲ, ನಿಜವಾ?
ಹ್ಞೂ, ಬಂದಿತ್ತಲ್ಲ.
ಅದೇನೋ ಹೇಳ್ತಂತೆ.
ಏನ?
ಅದೇ ಶಾಪಿಂಗ್ಗೆ.
ಓ, ಅದಾ? ಹಾಂ, ಸರಿ ಸರಿ, ಆಯಿತು, ಹೇಳ್ತಕಂದು ಬಿಡು.
ಹ್ಞೂ ಸರಿ, ಮತ್ತೆ ರೆಡಿಯಾಗಿ ಬರ್ತಾ ಇದ್ದೀರಾ?
ಹಾಂ ಹಾಂ, ರೆಡಿ ಆಗಕ್ಕೆ ಬರ್ತೀನಿ ಈಗ, ಇನ್ನೊಂದು 10 ನಿಮಿಷ.
ಸರಿ ಆಯಿತು, ಬನ್ನಿ ಮತ್ತೆ. ಹಾಂ, ಬಿರ್ಬಿರ್ ರೆಡಿ ಆಗ್ಬಿಡೋದ. ಇನ್ನು ರೆಡಿ ಆಗಕ್ಕೆ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗಿ ಹೋಯ್ತಾರೆ. ಅಯ್ಯೋ, ರೆಡಿ ಆಗೀನಿ, ಬರ್ನೇ ಅವಲ್ಲ ಇನ್ನೂ ಅವರು. ಏನು ಹುಸಿ ಗೊತ್ತಾಯ್ತಾ?
ಓ, ಏನ್ಲೇ, ಏನು ಇವತ್ತು ಏನು ಇಷ್ಟ್ರ ಮಟ್ಟಿಗೆ ಮನೆ ತವಿದ್ರು ರೆಡಿ ಆಗಿದೆಯಲ್ಲ?
ಹಾಂ, ರೆಡಿ ಆದ ಕಣ್ರಿ. ಕಂಪ್ಲೇಂಟಿ ಕೊಟ್ಟು ಹೇಳಿದ್ರಂತಲ್ಲ.
ಏನು ಹೇಳಿದೆ?
ಹಾಂ, ಏನು ಹೇಳಿದೆ? ಇದೇನು ಹಿಂಗಂತ ಇದ್ದೀರಿ? ಶಾಪಿಂಗ್ ಕರ್ಕೊಂಡು ಹೋಗೋಕ್ಕೆ ಅವ ಆಂಟಿ ಹೇಳ್ತಂತಲ್ಲ.
ಅವ ಆಂಟಿ ನಾನೇ ಶಾಪಿಂಗ್ ಕರ್ಕೊಂಡು ಹೋಗೋಣ, ಇದೊಳೆ ಸರಿ ಆಯ್ತು ಬಿಡು. ಅಲ್ಲಕಲೆ ಅವ ಅಕ್ಕನ ನಾನು ಕರ್ಕೊಂಡು ಹೋಗೋದು ಸರಿಯಾ? ಸರಿ ಬಂದದ?
ಏ, ಅವ ಆಂಟಿ ಎಲ್ಲ ಕರ್ಕೊಂಡು ಹೋಗೋದು, ನನ್ನ ಕರ್ಕೊಂಡು ಹೋಗೋಕ್ಕೆ ಅವ ಆಂಟಿ ಹೇಳ್ತಂತಲ್ಲ, ಲತನ ಶಾಪಿಂಗ್ ಕರ್ಕೊಂಡು ಹೋಗುವಂತ.
ಏನಾ? ಸರಿ ಬಿಡು ನೀನುವೇ. ಅವ ಅಕ್ಕ ಸುದ್ದಿ ಎತ್ತಿಲ್ಲ, ಇದೇ ಹಿಂಗಂದಿ ನೀನು? ಅವ ಅಕ್ಕ ಯಾವಾಗ ಹೇಳ್ತು ಶಾಪಿಂಗ್ ಕರ್ಕೊಂಡು ಹೋಗುವ ಅಂತ ನನ್ಗೆ ಹೇಳಕ್ಕೆ? ಅವ ಅಕ್ಕ ಯಾರು? ಅವಳು ಹೇಳ್ದಷ್ಟು ನಾನು ನಿನ್ನ ಕರ್ಕೊಂಡು ಓಡಾಯ್ತೀನಿ ನಾನು. ಅವಳ ಮಾತನೇ ನಮ್ಮ ಅವ್ವನ, ನಮ್ಮ ಅವ್ವ ಹುಡ್ತೋರ್ ಮಾತನೇ ಎತ್ತೋರ್ ಮಾತನೇ ನಾನು ಕೇಳಕ್ಕಿಲ್ಲ, ಅವ ಅಕ್ಕನ ಮಾತು ಕೇಳ್ತೀನಿ ನಾನು.
ಅಲ್ಲ, ಇದೇನು ಹಿಂಗಂತ ಇದ್ರಿ? ಈಗ ಫೋನ್ ಮಾಡಿದಾಗ ಅಂದ್ರಲ್ಲ.
ಏಯ್, ಅವ ಅಕ್ಕ ಹೇಳಿದೇನು ಗೊತ್ತಾ? ಚಿನ್ನುಗೆ ಸೀರೆ ತಗೊಂಡೋಕೆ ಮೈಸೂರಿಗೆ ಹೋಯ್ತೇವಿ, ಲತನ್ ಜೊತೆ ಕರ್ಕೊಂಡು ಹೋಗ್ತೀನಿ ಕಣಪ್ಪ ಲತನ ಅಂತು. ಅದಕ್ಕೆ ಬೇಡ ಬಿಡಕ್ಕ, ನಾನೇ ಹೋಯ್ತೀನಿ, ನಾನೇ ಹೋಗ್ಬೇಕಾದ್ರೆ ಒಂದು ಸೀರೆ ಬೇಕಾದ್ರೆ ತಗೊಬತ್ತೀನಿ ಅಂತ ಅಂದೆ.
ಹಂಗಾರೆ ನಾನು ಕರ್ಕೊ ಹೋಯ್ತೀನಿ ಅಂತ ಅಂದಿಲ್ವಾ?
ಓ ಸರಿ ಬಿಡು, ಇನ್ನೇನಂತ ನಾನೇ ಇಲ್ಲ ಅವಳು ಬರೋಕಿಲ್ಲ, ನಾನೇ ಹೆಂಗಸ್ ನಂಗೆ ಸೀರೆ ತಗೊಬತ್ತೀನಿ ಅಂತ ಹೇಳಣ ಸುಮ್ಮನಾಗ ಅಂದೆ. ಅವಳು ಕರ್ಕೊ ಹೋಯ್ತೀನಿ ಅಂದ್ಬಿಟ್ಟು.
ಹಾಂ, ಸುಮ್ಮನಂಗಂದ್ರಿ ನೀವು ಸರಿಯಾದವ್ರ ಬಿಡಿ. ಮತ್ತೆ ಯಾಕಂಗಂದ್ರಿ? ಕರ್ಕೊಂಡು ಹೋಗ್ದೋದ್ಮೇಲೆ ಸುಮ್ಮನೆ ಇರ್ಬೇಕು ತಾನೇ.
ಓ, ಏನೋ ಇವಳು ತಲೆ ಕೆಟ್ಟೋಗಿರ್ಬೇಕಂತ ಬಿಡು. ನಾನೇನು ನಿನ್ನ ಕೂಟಿ ಹೇಳೋದು, ನಾನು ಕರ್ಕೊ ಹೋಯ್ತೀನಿ ರೆಡಿ ಆಗು ಅಂತ ನಾನು ಹೇಳೋದು. ನಾನು ನೆನೆ ದಿವಸ ನಾನು ಕರ್ಕೊ ಹೋಯ್ಕಿಲ್ಲ, ನಾನೇ ತತ್ತೀನಿ ಅಂತ. ಅವತ್ತು ಅಷ್ಟು ಬಗೆಯಿಂದ ರೆಡಿ ಆಗು ಅಂದ್ರೆ ಹಿಂಸೆ ಮಾಡಿದ್ರು ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ ಅಂತ ಗಂತಾಡ್ತೀನಿ ನೀನು. ಈಗ ಕರ್ಕೊಂಡು ಹೋಗ ನೀನು ನಾನು ಏನು ಲೆಕ್ಕದ್ ಬಿಡು, ನಾನು ಹೋಯ್ಕಿಲಕತ್ತೆ. ಅಲ್ಲೇ ಅವ್ವ ಮೈಸೂರಿಗೆ ಹೋದದಂತೆ ಎಸದತ್ತೆ ಸೀರೆ ತರಕ್ಕೆ, ಅಲ್ಲೇ ಮೂರು ಸೀರೆ ತಗೋಬಾ ಅಂತ ಹೇಳಿನಿ ಕತೆ. ನಾನೇ ಹೋಗನೆ ಇಲ್ಲಿ ಮಾಡೋ ಕೆಲಸ ಬಿಟ್ಬಿಟ್ಟು ಇವಳು ಕರ್ಕೊಂಡು ಸುತ್ತಿಸಕ್ಕೆ ಹೋಯ್ತೀನಿ ನಾನು. ಏನು ಒಳ್ಳೆ ಬುದ್ಧಿ ಕಲ್ತೊಳಲ್ಲ ಅದಕ್ಕೆ.
ನೀನು ಕಟ್ಕೊಂಡಲ್ಲಿ ನನಗೆ ಬುದ್ಧಿಲ್ಲ, ನನ್ನ ಎಕ್ಕ ತಗೊಂಡು ನಾನೇ ಹೊಡ್ಕೋಬೇಕು. ನಮ್ಮ ಅಪ್ಪ ಮುಂಡೆ ಮಗನಿಂದ ನಾವು ಇಷ್ಟೆಲ್ಲ ಆಗಿದ್ವು. ದರಿದ್ರ ಮುಂಡೆ ಮಗ ನನ್ನ ತಲೆ ಮೇಲೆ ಚಪ್ಪಲಿ ಎಳ್ದ್ಬಿಟ್ಟೆ.
ಹೊಡೆದ್ರೆ ಕ್ಯಾಪರ ಸೇರಿಸಿ ಹಂಗೆ ಹೊಡ್ತೀನಿ ಗೊತ್ತಿಲ್ಲ. ಏನ್ಲೇ ಏನು ಯಾರಿಗೆ ಏನಂತಿದ್ದೀನಿ ನೀನು? ಓಹೋ, ನಿನ್ನ ಮದುವೆ ಆಗದ ಹೋಗಿದ್ರೆ ಒಳ್ಳೆ ಕೆಲಸನೇ ಆಗೋದು ಕಣವ. ಅಷ್ಟು ಮಾಡುವೆ ಆಯ್ಕಿಲ್ಲ ಅನ್ಬೇಕಾಗಿತ್ತು ನೀನು. ಯಾಕದೆ ನೀನು? ಯಾಕದೆ ನಿನ್ನ ಕ್ರಿಮಿನಲ್ ಬುದ್ಧಿಗಳೇ ನನಗೆ ಗೊತ್ತಿಲ್ಲ ಅನ್ಕೊಬೇಡ. ನಿನ್ನ ಆಟಗಳನ್ನು ನೋಡಿ ಸಾಕಾಗಿರೋದಕ್ಕೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ನಾನು. ನನಗೆ ಗೊತ್ತು ನಿನ್ನ ಆಟಗಳೆಲ್ಲವ. ನೀನು ನನ್ನ ಕೊಟ್ಟು ನಾಟಕಗಳು ಆಡಕ್ಕೆ ಬರ್ಬೇಡ ನೀನು. ಅವತ್ತು ನಾನು ಹೇಳಿ ನೀವು ರೆಡಿ ಆಗು ಅಂದರೆ ನಾನು ಬರೋಕಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಏನು ಎಡ್ತಿ ಅಂದ್ಬಿಟ್ಟು ನೀನು ತಲೆ ಬೇಕಾ ಕೂತ್ಕೊಳ್ಳ ನಾನು. ಅವೆಲ್ಲ ನನ್ನ ತವಾಕಿಲ್ಲ ನನ್ನ ತಾವು ಏನು ಒಳ್ಳೆ ರೀತಿಲಿ ಇದ್ರೆ ಸರಿ. ಓ ಪಾಪ, ರಶ್ಮಿ ಬಗ್ಗೆ ಮಾತಾಡ್ತೀಯ, ನನ್ನ ತಮ್ಮನ ಬಗ್ಗೆ ಮಾತಾಡ್ತೀಯ, ಯಾರ ಬಗ್ಗೆ ಬಿಟ್ಟಿದ್ದೀನಿ ನೀನು? ಎಲ್ಲರ ಬಗ್ಗೆನೂ ಮಾತಾಡ್ತೀಯಲ್ಲ ನೀನು. ಏನು ನೀನು ಒಬ್ಳೆ ಸರಿ, ಅವರೆಲ್ಲ ಸರಿ ಇಲ್ಲ ಅಂತ ಅಲ್ವಾ ನೀನು?
ಹಾಂ, ಅವ್ರೆಲ್ಲ ಸರಿ ಇಲ್ಲ ಅನ್ನ ನೀವೊಳ ಸರಿ ಬಿಡಿ, ಅವ್ರ ಕೂಟ ಹಂಗಿನ್ಬಿಟ್ಟಿರಿ ನೋಡಿ ಹಂಗಂದೊಳೆ ನನ್ನ ಬಗ್ಗೆ ಅಂತ ಅನ್ಕೊಳಕಿಲ್ವಾ? ಚೆನ್ನಾಗಿ ಮಾತಾಡ್ತೀರಿ.
ಏನು ಚೆಂದ ಮಾತಾಡೋರು? ನಮ್ಮಲ್ಲೂ ಪ್ರೀತಿ ಹುಟ್ಟಬೇಕು ನೀವು ನೋಡಿದ್ರೆ.
ಹ್ಞೂ, ಪ್ರೀತಿ ಕೊಡ್ತದೆ ಪ್ರೀತಿ. ಥೂ, ಅದಕ್ಕೆ ಎರಡನೇ ಸಂಬಂಧಕ್ಕೆ ಮದುವೆ ಬಿಡ್ದಾಗಿತ್ತು ನಾನು.
ಈಗಲೂ ಏನು ಕಾಲ ಮಿಂಚೋಗಿಲ್ಲ, ಹೋಗು ಇರೋಗು ನೀನು ನಿನ್ನ ಪಾಡಗೆ ನೀನು ಇಷ್ಟ ಇಲ್ಲದ ಹೋದ್ರೆ ಸರಿಯಾ? ಈಗ ಏನು ನಿನ್ನ ತಮ್ಮ ನೀನು ಕಾಲು ಕಟ್ಕೊತೀನಿ ಇರುವಂತ ಅಂತಿಲ್ಲ.
ಗೊತ್ತರ ನಿಮಗೂ ಒಯ್ಕಿಲ್ಲ ಇವಳು ಗತ್ಕೆಟ್ ಕೂತವಳೆ, ಹಿಂದು ಮುಂದೆ ಯಾರೂ ಇಲ್ಲ ಅಂತ. ಅದಕ್ಕೆ ನಿಮಗೆ ಒಳ್ಳೇದಾಕಿಲ್ಲ. ನಮ್ಮ ಅವ್ವ ಇಲ್ಲ, ನಮ್ಮ ಅಪ್ಪಿಲ್ಲ ನನಗೆ. ನನ್ನ ಅಯ್ಯೋ ಅಪ್ಪ ಅನ್ಸಿದ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ, ನಿಮ್ಮನ್ನ ಹಾಳು ಮಾಡ್ತಾನೆ.
ಆಳಾರಿ ಬಿಡು ನಾನು ಆಳಾರಿ. ನನಗೂ ನಿಮ್ಮ ಪ್ರೀತಿ ಇರೋದಕ್ಕೆ ಕಣವ ಮನೆಯ ನಿನ್ನ ಹೆಸ್ರು ಮಾಡಿ ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾಳೆ, ಚೆನ್ನಾಗಿ ಪ್ರೀತಿಸ್ತಾಳೆ ಅಂದ್ಬಿಟ್ಟೆ ನಾನುವೇ ನಿನ್ನ ಕೈ ದುಡ್ಡು ತಂದು ಕೊಟ್ಟು ನಿನಗೆ ಬೇಕಾದಂಗೆ ಚಿನ್ನ ಒಡವೆನ ಮಾಡಿಸಿ ನಿನ್ನ ಹೆಸ್ರಲ್ಲಿ ಮನೆ ತಗೊಂಡು ಎಲ್ಲನೂ ಮಾಡಿದ್ದು ನಿನ್ನ ಒಳ್ಳೇದಕ್ಕೆ, ನೀನು ಒಳ್ಳೆಯವಳಾಗಿದ್ದಿ ಅಂತಲೇ ಏನು ಮಾಡಿದ್ದು. ಆದರೆ ಈಗ ನೀನು ಮಾಡಿಸ್ಕೊಳ್ಳೋ ಯೋಗ್ಯತೆನೂ ಕಳ್ಕೊಂಡಿದ್ದಿ. ನಿನಗೆ ನಿನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ನನಗೂ ಇಲ್ಲ. ಹಿಂಗೆಲ್ಲ ಆಡಿ ನೀನು ಇನ್ನೂ ನನ್ನ ಮನಸ್ಸಲ್ಲಿ ಇದ್ದಿದ್ದು ಅಷ್ಟೋ ಇಷ್ಟೋ ಪ್ರೀತಿ ಅದನ್ನೂ ಕಳ್ಕೊತಿದ್ದಿ. ಅವತ್ತು ನಾನು ಏನಂದೆ, ಬಾ ಹೋಗ್ಬಿಟ್ಟು ಬರೋದ ಸೀರೆ ತಗೊಂಡು ಅಂದರೆ ನಾನು ಬರೋಕಿಲ್ಲ ಅಂದೆ. ಕಾಲು ಕಟ್ಟಬೇಕಾಗಿತ್ತ ನಿನ್ನ? ಕಾಲು ಕಟ್ಟಬೇಕಾಗಿತ್ತ ಹೇಳು? ನನ್ನ ತಮ್ಮನ ಇರ್ತೀನಿ ಹೋದ್ಮೇಲೆ ಒಂದು ಫೋನ್ ಮಾಡಿ ಮಾತಾಡಿದ್ಯಾ ನೀನು? ಮಾಡಿದ್ದೆ ಫೋನ? ಯಾಕೆ ಅವರಿಂದ ಏನು ಶಿಕ್ಷೆ ಆಗಿತ್ತು ನಿನಗೆ? ಏನು ಬಂಧನಾಗಿತ್ತು? ತುಂಬಿದ ಮನೆಗೆ ಸೇರೋಕ್ಕೂ ಅದೃಷ್ಟ ಮಾಡಿರ್ಬೇಕು. ನಾನೇ ಒಂದು ಕೆಟ್ಟದ್ದು ಬಯಸಿದ್ರು, ನಾನೇ ಕೆಟ್ಟದಾಗಿದ್ರು ನನ್ನ ತಮ್ಮ ಯಾವತ್ತೂ ನನ್ನ ತಮ್ಮನ ಇರ್ತೀನಿ, ನನ್ನ ತಮ್ಮನ ನಾನು ಕೆಟ್ಟದ್ದು ಬಯಸ್ನಿಲ್ಲ. ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ನನ್ನ ತಮ್ಮ ಅಂತ ಹೋಗೋವತ್ತು ನಾನು ನೀನು ಒಳಗೆ ಸೇರ್ಕೊಂಡು ಹೋಗ್ಬಿಟ್ಟು ಬಂದಿಯಾ ಬುಟ್ಟಿಯಾ ಅಂತ ಒಂದು ಮಾತು ನೀನು ಮಾತಾಡ್ಸ್ನಿವಲ್ಲ ನೀನು. ನನ್ನ ಮನ್ಸಿಗೆ ಹೆಂಗೆ ಅನ್ಸ್ಬೋದು, ಹೆಂಗೆ ಅನ್ಸ್ಬೋದು ಹೇಳು. ಮತ್ತೆ ವಯಸ್ಸಾಗದೆ ನಮ್ಮ ಅಯ್ಯ ನಮ್ಮ ಅಯ್ಯನಿಗೆ ಒಂದು ಮುದ್ದೆ ಇಟ್ಟು ಮಾಡ್ಕೊಳಕ್ಕೆ ನೀನು ಹಿಂದೆ ಮುಂದೆ ನೋಡ್ತಿದ್ದಿ. ನಾವು ನಮ್ಮನ್ನ ಒಳ್ಳೆತನವ ನೀವು ದುರುಪಯೋಗ ಪಡಿಸ್ಕೊಳ್ಳೋದ? ನಾನು ಅವೆಲ್ಲ ಏನು ಹೇಳೋದು ನಾವು, ಅಯ್ಯೋ ಅವ್ರು ಅರ್ಥ ಮಾಡ್ತಾರೆ ಅಂತ ನಾವು ಸುಮ್ಮನಾಗಿರೋದಕ್ಕೆ ನೀನು ಅರ್ಥ ಮಾಡ್ಬೇಕಾಗಿತ್ತು. ನೀನು ಅರ್ಥಕೊಂಡು ಮಾಡುವೆ ನೀನು. ಪಾಪ ಒಯ್ಯನ್ಗೆ ಇನ್ಯಾರು ನೋಡಬೇಕು, ನಾವು ನೋಡ್ಕೊಳ್ದೆ ಇನ್ಯಾರು ನೋಡ್ಕೋಬೇಕು ಅಂತ. ಮೊಯ್ಯ ನೆನ್ನೆ ದಿವಸ ಹೋಗೋ ಬಸ್ ಹತ್ತ ಟೈಮಲ್ಲಿ ಬಂದು ಮಗ ಕರ್ಕೊಂಡು ಹೋಗ್ಲ ಪಾಪ, ಕರ್ಕೊಂಡು ಹೋಗ್ಲ ಅವಳ ಸುತ್ತಿಸ್ಕೊ ಬರೋಲ್ಲ ಅಂತ ಹೇಳ್ಬಿಟ್ಟು ಹೋಯ್ತದೆ. ಆ ಒಳ್ಳೆತನಕ್ಕೆ ನೀನು ಬೆಲೆ ಕೊಡೋದಿಲ್ಲಿ. ಇಟ್ಟನು ಮಾಡ್ಕೊಡ್ದ ನೀನು ನನ್ನ ತಂಗಿ ಮನೆಗೆ ಹೋಗಿ ಇಟ್ಟುಣ್ಬೇಕಾ? ಬದುಕೋ ಬಾಳು ಆಸ್ತಿ ಪಾಸ್ತಿ ಎಲ್ಲ ನನ್ನ ತಂಗಿ ಹಂಚಿಸ್ಕೊಂಡಿದ್ದಾಳೆ, ಅವಳ ಮನೆಗೆ ಯಾಕೆ ಇಟ್ಟು ಕಳಿಸ್ಬೇಕು? ನಾವೆಲ್ಲ ಸತ್ತೋಗಿದ್ದಾವ, ನಾವು ಸತ್ತು ಬಿದ್ದೋಗಿದ್ದಾವ, ಕೈ ಕಲ್ಸಿದೋಗಿದ್ದಾವ, ಒಂದು ಮುದ್ದೆ ಇಟ್ಟು ಮಾಡ್ಕೊಡೋಕ್ಕಾಗಿಲ್ಲ ಅಂದಮೇಲೆ ಇನ್ಯಾಕೆ ಅಂತ, ಇನ್ಯಾಕೆ ವಾಸೆ ಮಾಡಬೇಕು? ಏನು ಹೇಳು, ನಿನ್ನಿಂದ ಏನಾಗಿದ್ದದು ಅಂತೇಳಾಗಿರೋದಕ್ಕೆ ಆ ಹೆಣ್ಣಿಗೆ ಒಂಚೂರ ತಿಳುವಳಿಕೆ ಹೇಳ್ಕೊಂಡು ನೀನು ಅವಳು ಭಾಳ ಸರ್ ಮಾಡ್ಬೋದಾಗಿತ್ತು. ನೀನು ನನ್ನ ಮಗ ನನ್ನ ಮಗ ಅಂದ್ಕೊಂಡು ನಿನ್ನ ಮುಗಿನ ಒಂದು ನೋಡ್ಕೊಂಡೆ ಹೊರ್ತು ಆ ಒಯ್ಕೊಳ್ಳ ಒಂದು ದಿವಸ ತಾಯಿ ಥರ ನೋಡ್ಕೊಳ್ಳಿಲ್ಲ. ಒಪ್ಕೋತೀನಿ, ಮೊದಲೆಲ್ಲ ಮಾಡಿದಿ. ಆ ಮಗ ಹುಟ್ಟಿದ ಮೇಲೆ ನೀನು ಒಂದು ಸತಿ ನಾರಿ ನೀನು ಆ ಮಕ್ಕಳ ಮೇಲೆ ಆಸೆ ಮಾಡ್ದೆ, ತಿಳುವಳಿಕೆ ಹೇಳ್ಕೊಟ್ಟ ನೀನು? ಹೇಳ್ಕೊಟ್ಟಿದ್ರೆ ಇವತ್ತು ಅವಳು ಅವಳ ಜೀವನ ಹಾಳು ಮಾಡ್ಕೊಂಡು ಅವಳು ಹೋಗಿ ಜೈಲಲ್ಲಿ ಕೂತ್ಕೋಬೇಕಾಗಿತ್ತಿಲ್ಲ, ಗೊತ್ತಾ? ಇವತ್ತು ಎಷ್ಟು ನೋವು ಅಂತ ನನಗೆ ಗೊತ್ತು. ನಿನ್ನ ಕುಟೆ ಅಲ್ಲಿಗೆ ಇಲ್ಲಿಗೆ ಸುತ್ಕೊಂಡು ಪಿಕ್ಚರ್ ನೋಡ್ಕೊಂಡು ಸೋಕಿ ಮಾಡ್ಕೊಂಡು ಸಿನಿಮಕ್ಕೆ ಹೋಗಿ ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕೊಳ್ಳೋಕ್ಕೆ ನನಗೆ ಮನ್ಸು ಇಲ್ಲ, ಮನ್ಸು ಸತ್ತೋಗದೆ. ಏನಪ್ಪ ಅಂದರೆ ಸಣ್ಣ ಮಕ್ಳುಗಳನ್ನ ಬಿಟ್ಬಿಟ್ಟು ಸಾಯ್ಬಿಡ್ತಾರೆ ಅಂದ್ಬಿಟ್ಟು ನಾನು ಬದುಕಿರೋದು. ಇನ್ನೂ ಬದುಕಿರೋನ ಸಾಯ್ಸಕ್ಕೆ ಬರ್ಬೇಡ ನೀನು, ಸರಿಯಾ? ನೀನು ಏನಿದ್ರು ನೀನು ನಿಮ್ಮ ಅತ್ತೆ ಉಂಟು ನಿಮ್ಮ ಮಾವ ಉಂಟು ಅವನು ಕೇಳ್ಕೊ. ಆವತ್ತುವೇ ನೀನು ಊರು ಬಿಟ್ಟು ಹೋಗಿದೆ, ಗಂಡು ಬೇಡ ಏನು ಬೇಡ ಅಂತ ಮುಗಿನ ಬಿಟ್ಬಿಟ್ಟು. ಆವತ್ತು ನಾನು ಅಯ್ಯೋ ಓಲೆ ಮುಗಿಗೆ ತಾಯಿಗಿರಲಿ ಅಂದ್ಬಿಟ್ಟು ಎಲ್ಲರೂ ಹಿಂಸೆ ಮಾಡಿದ್ರಲ್ಲ ಅಂದ್ಬಿಟ್ಟು ನಾನು ಕರ್ಕೊಬಂದೆ, ಸರಿಯಾ? ಇಲ್ಲಾಂದ್ರೆ ನಿನ್ನ ಮನೆಯೊಳಗೆ ಸೇರ್ಸ್ಕೊಳಂಗಿತ್ತಿತ್ತಿಲ್ಲ ನಾವು. ಸೇರ್ಸ್ಕೊಂಡಿದ್ದಕ್ಕೆ ನೀನು ಕಿತಾಪತಿ ಮಾಡೋದು, ಒಳಸಂಚು ಮಾಡೋದು ಇವೆಲ್ಲ ಬಿಟ್ಬಿಡು. ನಮ್ಮ ಮನೇಲಿ ಯಾರಿಗೂ ಏನು ಮಾಡೋಕ್ಕಾಗಿಲ್ಲ ನೀನು. ಒಳ್ಳೇದಾಗಿ ಎಲ್ಲರೂ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಹೋಗ್ಬೋದು, ಇಲ್ಲಾಂದ್ರೆ ದಯವಿಟ್ಟು ದಯಪಾಲಿಸ್ಬೋದು ನೀವು. ಹೋಯ್ತೇರಿ ಹೋಯ್ತಾ ಇರ್ಬೋದು ನೀನು. ಇರು ಇರು ಇರು, ನೀನು ಕಾಲು ಕಟ್ಕೊತೀನಿ, ಕೈ ಮುಗಿತೀನಿ ಅನ್ನೋ ಸೀನೇ ಇಲ್ಲ. ಯಾಕೆಂದರೆ ಜೀವನದಲ್ಲಿ ಅಷ್ಟು ನೊಂದ್ಬಿಟ್ಟಿನಿ. ಆ ಬಡ್ಡಿ ಕಟ್ಕೊಂಡೆ ಮೊದಲು, ಅವಳು ಎರಡು ಮಕ್ಳು ಕೈ ಕೊಟ್ಬಿಟ್ಟು ಅವಳು ಓಡೋದ್ಲು.
ನಾನು ಬೇಡ ಕಣವ, ಬೇಡ ಬೇಡ, ಎರಡನೇ ಮದುವೆ ನಂಗೆ ಬೇಡ ಅಂದ್ರೆ ನಮ್ಮ ಅಜ್ಜಿ ಕೇಳ್ದೆ ನೀನು ಕಟ್ಟಿದ್ಲು. ನಿನ್ನಿಂದ ನೆಮ್ಮದಿ ಸಿಕ್ತ ನನಗೆ? ಸಿಕ್ತ ಹೇಳು? ಎದ್ದು ಬಿದ್ದು ನಾ ಕಾಸು ಸಂಪಾದನೆ ಮಾಡಕ್ಕೆ ನಾವು ಅಲ್ಲಿ ನಿಂತ್ಕೋಬೇಕು ಅಂಗಡೀಲಿ, ಗೊತ್ತಾ? ಆ ಕಷ್ಟ ಭಗವಂತನಿಗೆ ಗೊತ್ತು ನಮ್ಮ ಕಷ್ಟ ಎಷ್ಟು ಅಂತ. ಸುಮ್ಮನೆ ಮಾತಾಡೋದೆಲ್ಲ ಮಾತಾ. ನಿಂತ್ಬಿಟ್ಟಾಳೆ ರೆಡಿಯಾಗಿ. ಬರೀ ಒಳ್ಳೆ ಥರ ದುರುಪಯೋಗ ಪಡಿಸ್ಕೊಳ್ಳೋವೆ ಆಗೋದು ಎಲ್ಲವತ್ತಾಗೆ.
ಸರಿ ಬಿಡಿ, ಕರ್ಕೊಂಡು ಹೋಗ್ದ ಸಿಕ್ಕಿಲ್ಲ ನೀವು. ಏನು ಅದಕ್ಕೇನು ಭಾಷಣ ಮಾಡಿರಿ ಇಷ್ಟು ಉದ್ದವ ನೀವು? ನೀವು ಕರ್ಕೊ ಹೋಯ್ತಿದ್ದೀರಿ ಅಂದ್ಬಿಟ್ಟು ನಚ್ಕೊಂಡು ನಾನು ರೆಡಿ ಆದ್ನಲ್ಲ. ನನಗೆ ಹೇಳ್ಬೇಕು, ಎಕಡ ತಕ ಹೊಡ್ಕೋಬೇಕು ನಾನು ಅಷ್ಟೇ.
ಹೋಗ ಕೆಲಸ ಮಾಡು ಮೊದಲು. ಹೋಗು ಹೋಗು, ಅಡುಗೆ ಮಾಡೋಗು. ಮಾಡಿದ್ದಿ ಅಡುಗೆ?
ಸಾರದ ಎಕ್ಕಿ ಹಾಕ್ತೀನಿ ರೀ.
ಓಹೋ, ಇನ್ನೂ ಹಾಕಿಲ್ವಾ? ಗೊತ್ತಿಲ್ಲ, ಬರ್ತಾಳೆ ಬರ್ತಾರೆ ಊಟಕ್ಕೆ. ಊಟ ಮಾಡಕ್ಕೆ ಬರ್ತಾನೆ ನನ್ನ ಗಂಡ, ನನ್ನ ಜ್ಞಾನಿಲ್ಲಲ್ವೇ? ಯಾಕೆ ಕೂತಿದ್ದ ಪುರಾಣ ಹೊಡ್ಕೊಂಡು ವಾಂಟೆ ಕೂಟೆ? ನಿನ್ಗೆಲ್ಲ ಹೇಳೋದು ಅವಳಿಗೆ ಹೇಳ್ತೀನಿ, ಹೆಂಗೆ ಹೇಳ್ತೀನಿ ಅಂದ್ರೆ ಮಾತ್ರ ಅವಳಿಗೆ ಸರಿಯಾಗಿ ಹೇಳ್ಕಳಿಸ್ತೀನಿ. ಓ, ಏನು ಸಾಮಾನ್ಯದೊಳ ಅನ್ಕೊಬೇಡ ಅವಳನ್ನ, ಮನೆ ಹಳಿ ಅವಳನ್ನ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಗಂಟಕ ಬುದ್ಧಿ ಕಲ್ತಾಳ ಅವಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ಹೆಂಗೆ ಹೇಳ್ತೀನಿ ಅಂದರೆ ಮಾತ್ರ ಇನ್ನೊಂದ್ಸತಿ ಮನೆ ಕಡೆಗೆ ಬರ್ಬಾರ್ದು, ಹಂಗೆ ಹೇಳ್ತೀನಿ.
ಸರಿ ಬಿಡಿ ನೀವೇ. ಅದಕ್ಕೆ ನನ್ನ ಮೇಲಿರೋ ಕೋಪ ಆಂಟಿ ಮೈಯಲ್ಲಿ ತೋರಿಸ್ರಿ ಪಾಪ. ಈಗ ಒಬ್ರು ಮನೆ ತಕ ಹೋಗ್ದಾನೆ ಒಬ್ರು ಮನೆ ತಕ ಬರ್ದಾನೆ ಇರಕ್ಕದ. ಏನು ನಾನು ಸದಾಕಾಲ ಬಕ್ಕನ ಇಲ್ಲೇ ಕುಣ್ಸ್ಕೊಂಡು ಕೂತಿದ್ದಾನ? ಹಂಗೆಲ್ಲ ಮಾತಾಡಬೇಡಿ ಪಾಪ ಆಂಟಿಗೆ. ಏನು ಮಾತಾಡಕ್ಕೆ ಹೋಗ್ಬೇಡಿ ಬಿಡಿ. ಈಗ ನೀವು ಕರ್ಕೊಂಡು ಹೋಗ್ದಾರೆ ಪರವಾಗಿಲ್ಲ. ನೀವೇನು ಕರ್ಕೊಂಡು ಹೋಗಿ ಅಂತ ನನ್ನ ಕೈ ಕಾಲು ಕಟ್ತಾ ಇದ್ದಾನ? ಅವ ಆಂಟಿ ಹಂಗಂತಲ್ಲ ಕರ್ಕೊ ಹೋದಾರಂತಲ್ಲ ಅಂತ ಅಂದಿದ್ದಕ್ಕೆ ರೆಡಿ ಆಗಿದ್ದು ಅಷ್ಟೇ. ಏನಿಗೇನು ಏನು ದಂಡ ಕೊಡ್ಬೇಕಾ? ಸೀರೆ ಬಿಚ್ಚಾಕ್ಬಿಟ್ಟು ಸುಮ್ಮನೆ ಇರ್ತೀನಿ. ಸೀರೆ ಬದಲಾಯಿಸ್ಕೊಂಡಿದ್ರೆ ಆಯಿತು, ಇನ್ನೇನು ತಲೆಗೆಡ್ಸ್ಕೊಳಕಿಲ್ಲ ಬಿಡಿ. ನಿಮ್ಮನ್ನ ಇನ್ನೊಂದ್ಸತಿ ಯಾವಾಗ ಕರ್ಕೊಂಡು ಹೋಗಿ ಅಂತ ಹೇಳ್ತೀನಲ್ಲ, ಆಗ ನಿಮ್ಮ ಎಕ್ಕಡ ತಗೊಂಡು ನನಗೆ ಹೊಡೀರಿ, ಏಳು ಜೊತೆ ಎಕ್ಕಡ ತಗೊಂಡು ಹೊಡೀರಿ ಆಯಿತಾ? ನಾನುವೇ ನನಗೆ ಬುದ್ಧಿ ಇಲ್ಲ ಅಷ್ಟೇ. ನಾನು ನಿಮ್ಮಲ್ಲಿ ಮನ್ಸತ್ವ ಮಾನವೀಯತೆ ಹುಡ್ಕಕ್ಕೆ ಹೋಗ್ತೀನಲ್ಲ, ನಮಗೆ ಬುದ್ಧಿ ಇಲ್ಲ ಬುಡಿ, ಆಯಿತು ಬೇಡಕತೆ. ಅಯ್ಯೋ ಯಾವತ್ತೂ ಇಲ್ಲ, ಇವತ್ತೇನು ಇವತ್ತು ಕರ್ಕೊಂಡು ಸುತ್ತಿಸ್ತೀವಿ ಅಂತ ನಾನು ಕನಸಲ್ಲೂ ಕಾಣಕ್ಕಿಲ್ಲ ನಾನು. ಅದೇ ನಾನು ಎಡಿತನ ಅಷ್ಟೇ. ನಿನ್ನ ಮೇಲೆ ಅವೆಲ್ಲ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿವ್ನಲ್ಲ, ನನಗೆ ಬುದ್ಧಿ ಇಲ್ಲ ಅಷ್ಟೇ ಬಿಡು. ನಾವು ಹಣೆ ಬರ್ದ್ರೆ ಅಚ್ಚುಕಟ್ಟಾಗಿ ಬರ್ಸ್ಕೊ ಬರ್ಬೇಡ್ದ? ನಮ್ಮ ಅಪ್ಪನಿಂದ ನನ್ನ ಜೀವನ ಹಾಳಾಗಿದ್ದು. 10 ಸತಿ ಹೇಳಿದ್ರು ಅಷ್ಟೇ, 50 ಸತಿ ಹೇಳಿದ್ರು ಅಷ್ಟೇ, ಅವನಿಂದ ನನ್ನ ಜೀವನ ಹಾಳಾಗಿದ್ದು. ನಮ್ಮವ್ವ ಅಪ್ಪನ ಕೊಡ್ತಾಳು ಹೇಳಿದ್ಲು, ಎರಡನೇ ಸಂಬಂಧಕ್ಕೆ ಮದುವೆ ಮಾಡಬೇಡ, ನೆಮ್ಮದಿ ಇರಕ್ಕಿಲ್ಲ ಅಂತ. ಆ ನೆಮ್ಮದಿಯ ಯಾವತ್ತು ನೀನು ನಂಗೆ ತಾಲಿ ಕಟ್ತು ಅವತ್ತೇ ಮುಗ್ದೋಯ್ತು. ಇವತ್ತೇನು?
ಅಲ್ಲೇ ಅಷ್ಟು ಕಷ್ಟದಾಗ ನೀನು ಇರಬೇಡ, ಹೋಯ್ತಾರು ನೀನು.
ಹೋಗು ಹೋಗೋರು ಎಲ್ಲೋಗನೆ ಎಲ್ಲಿಗೋಗನೆ ಅಂತ ಎಲ್ಲೂ ಒಯ್ಕಿಲ್ಲ ನಾನು. ನಾನು ಎಣ ಇಲ್ಲೇ ಬಿದ್ದೋಗ್ಲಿ, ನಾನು ಎಲ್ಲೂ ಒಯ್ಕಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.